ಇನ್ನು ಕನ್ನಡದಲ್ಲಿ ಉದಯ ಟಿವಿಯಲ್ಲಿ ಕೂಡ ದೊಡ್ಡ ಆ್ಯಂಕರ್ ಆಗಿದ್ದಂಥ ಅದ್ಭುತವಾದ ಆ್ಯಂಕರ್ ಅವರು ಇದೀಗ ನಿಧನರಾಗಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತದೆ. ಹಾಗಾದರೆ ಏನಾಗಿದೆ ಅವರಿಗೆ ಸಂಪೂರ್ಣ ಮಾಹಿತಿ ನಿಮ್ಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಅತಿ ದೊಡ್ಡ ನಟ ಅಂತ ಹೇಳ್ಬೋದು ಹಾಗೂ ಕಲಾವಿದ ಅಂತಲೂ ಕೂಡ ಹೇಳ್ಬೋದು. ಸಿನಿಮಾಗಳಲ್ಲೂ ಕೂಡ ಅಭಿನಯಿಸಿದ್ರು. ಬೆಂಗಳೂರು 63 ಎಂಬ ಸಿನಿಮಾದಲ್ಲೂ ಕೂಡ ನಾಯಕನಾಗಿ ಕೂಡ ಇವರು ಕಾಣಿಸ್ಕೊಂಡ್ರು. ಇವರು ಬೇರೆ ಯಾರಲ್ಲ, ನಟ ಚಂದನ್ ಅವರು. ಇನ್ನು ಚಂದನ್ ಅವರು ಉದಯ ಮ್ಯೂಸಿಕ್ನಲ್ಲಿ ಸುಮಾರು 10 ವರ್ಷಗಳ ಕಾಲ ಕೆಲಸನೂ ಸಹ ಮಾಡಿದ್ರು. ಇಂಥ ಅದ್ಭುತವಾದಂಥ ಕಲಾವಿದ ಇದೀಗ ನಿಧನರಾಗಿದ್ದಾರೆ ಎಂಬ ಮಾಹಿತಿ ಬರ್ತಾ ಇದೆ. ಹೌದು, ಅತಿ ದೊಡ್ಡ ನಾಯಕ ನಟರಾಗಿ ಹೆಸರು ಮಾಡಿದಂಥ ಅತಿ ದೊಡ್ಡ ಕಲಾವಿದ ಅಂತ ಹೇಳ್ಬೋದು. ಚಿತ್ರರಂಗ ಕಂಡಂಥ ಮೇರು ನಟ ಹಾಗೂ ಮೇರು ಆ್ಯಂಕರ್ ಅಂತ ಹೇಳ್ಬೋದು. ಸದ್ಯ ಇವರು ದಾವಣಗೆರೆಯಿಂದ ಬರುವಂಥ ಸಂದರ್ಭದಲ್ಲಿ ನಿಂತಿದ್ದಂಥ ಲಾರಿಗೆ ಮುಂಜಾನೆ 4:30 ನಿದ್ದೆ ಮಂಪರಿನಲ್ಲಿ ಹೊಡೆದಂಥ ಪರಿಣಾಮವಾಗಿ ಸ್ಥಳದಲ್ಲೇ ಕೊಳೆಯಿಸಿದ್ದ ಹೇಳಿದ್ದಾರೆ. ಇನ್ನು ಈ ಸುದ್ದಿಯನ್ನು ಕೇಳಿದಂಥ ಇವರ ಪತ್ನಿಯೂ ಸಹ ತುಂಬಾ ಡಿಪ್ರೆಷನ್ಗೆ ಕೂಡ ಹೋಗಿದ್ದಾರೆ. ಸದ್ಯ ಇನ್ನೊಂದು ದುರಂತ ಏನಪ್ಪ ಅಂತಂದರೆ, ಅವರ ಮಗುವನ್ನು ಕೂಡ ಅವರು ಸಾಯಿಸಿ ನಂತರ ಅವರು ಸಹ ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಅಂತ ಹೇಳಿ ಸದ್ಯಕ್ಕೆ ಮಾಹಿತಿ ಬರ್ತಾ ಇದ್ದು, ಇಡೀ ಕುಟುಂಬವೇ ಈ ಘಟನೆಗೆ ಬಲಿಯಾಗಿ ಹೋಗಿದೆ.